ಮತ್ರಿ ಏನ್ ನಡ್ದೈತಿ ಕೆಲ್ಸ?
ಏನಿಲ್ಲ, ಮುಗೀತ ಕೆಲಸ, ಮುಗಿಸ ಬಂದಿನಿ. ನಿನ್ನ ಅಂಗಡಿ?
ಬಂದ್ ಮಾಡೇವ್ರಿ ನಾವ್.
ಅಂಗಡಿ ಹೀಗೆ ಬಂದ್ ಮಾಡ್ಬಿಟ್ಟವ.
ಮತ್ತೆ.
ಮತ್ ಹೇಳಿ, ಮನೆ ಹೇಳಿಲ್ಲ ಅವನಿಗೆ, ಅಲ್ಲಿ ಬಾಳ ಅಡ್ಡಾಡತ್ತಾರ ಮಂದಿ ಅಂತ ಹೇಳಿ. ತಿಳ್ಕೊಳ, ಅಂಗಡಿ ಯಾಕೆ ಬಂದ್ ಮಾಡ್ಯಾನಂದ್ರ ಗೊತ್ತಾಗ್ಬಿಟ್ಟದ ಅವನಿಗೆ. ಅಂಗಡಿ ಚಾಲೂ ಮಾಡ್ದ ರೊಕ್ಕ ಬರ್ತಾವು, ರೊಕ್ಕ ಬಂದ್ರ ಚೈನ್ ಹೊಡಿಬೇಕಾಕೈತಿ, ನಮಗೆ ಎಣ್ಣೆ ಹೊಡಿಸ್ಬೇಕಾಕೈತಿ. ಒಟ್ಟ ನೀ ಬಾರಿ ಕಲ್ತ್ ಬಿಟ್ಟೆ ಯಾವ ದೋಸ್ತಿನಿ ಇದು. ಅವನ ಮುಂದೆ ಬರಾಗ ಪಂಚರ್ ತೆಗಿಯತ್ತ ನೋಡಿನ, ಈಗ ಅಂಗಡಿ ಬಂದ್ ಮಾಡಿನ ಅಂತ ಹೇಳ್ತಾನ. ಎಟ್ರ ಡೇಂಜರ್ ಅದು ಮರೇನಿ.
ಪ್ಯಾಚ್ ಖಾಲಿ ಆಗ್ಯಾವ್ರಿ, ಮತ್ ಬಂದ್ ಮಾಡ್ಲಾರ್ದ ಹೆಂಗ?
ಪ್ಯಾಚ್ ಪ್ಯಾಚ್ ನಮಗ್ ರೊಕ್ಕ ಬೇಕು. ನೀ ಪಂಚರ್ ತೆಗ್ದಿಲ್ಲ, ನಮಗ್ ಒಟ್ಟ ಎಣ್ಣೆ ಹೊಡ್ಸ.
ಮತ್ತ ಬೇಕೇ ಇಲ್ಲ ಪ್ಯಾಚ್.
ಒಟ್ ನಮಗ್ ಇವತ್ತು ಎಣ್ಣೆ ಹೊಡ್ಸಾಕತ್ತ. ನೀ ಎಣ್ಣೆ ಹೊಡ್ಸೋದ ಬಂದೈತೆ ಸುಳ್ಳು ಹೇಳ್ಬೇಡ ನಮಗ. ಒಟ್ಟ ಬರೇ ಕತಿ ಹೇಳ್ತಾನ ನೋಡು.
ಒಟ್ಟ ಹಿಂಗ ಅಂತ ನೋಡ್ರಿ.
ಒಟ್ಟ ಕತಿ, ಒಟ್ಟ ಹಿಂಗ ಸಕ್ಕತ್ತ ರೊಕ್ಕ ತೆಗಿಯವಲ್ಲ. ತೆಗಿತ.
ನೀವು ಬಾಟ್ಲಿ ಬುಸ್ ತೆಗದಾಗ ರೊಕ್ಕ ತೆಗೀರಿ ಯಾಕ್ರಿ?
ತೆಗಿಬೇಕು ದೋಸ್ತ.
ನೋಡ್ ದೋಸ್ತ, ನಮಗ ಸಂಡೆಕೊಮ್ಮೆ ಯಾರಿಗ ಬಕರ ಹಿಡಿದು ನಾವು ಕುಡಿಯೋದು.
ಅಂತ.
ನೀವು ಅದಕ್ಕೆ ಗೊತ್ತಿರ್ತೀರಿ ಬಿಡ್ರಿ.
ಹ್ಮ್, ಮತ್ತ ಏನ್ ಕೆಲ್ಸ?
ಚಲೋ ಬಕ್ರಾನೇ ಹಿಡಿತೀರಿ ನೀವು.
ಏ, ಮತ್ತ
ಇದ್ದವ್ರಿಗೆ ಹಿಡಿಬೇಕಾರ. ಈ ಯಾರು ಹೋಗೋರ್ ಕೊಡ್ತಾರನ? ಇನ್ನು ಇರ್ತಾವ ರೊಕ್ಕ ನಿಮ್ಗೆ, ಅದಕ್ಕೆ ಕೇಳ್ತೇವಪ್ಪ ದೋಸ್ತ ಅಂತ ಕೇಳ್ತೀವಿ. ಇನ್ನು ಸಿಟಿ ಬಂದ್ರ ನಾ ಏನ್ ಮಾಡೋಣ? ಹೊಳ್ಳಿ ಒಂದ್ 200 ರೂಪಾಯಿ ಇಟ್ರಿ ಅಂತ ಹೊಳ್ಳಿ ಮರ್ದಸ್ 2 ದಿವಸ ಬಿಟ್ಟು ಕೊಡ್ತೀನಿ.
ನೀವೇ ಕೊಡ್ರಿ ಒಂದ್ 100 ರೂಪಾಯಿ ಇದ್ರ.
ಪ್ಯಾಚ್ ಕಲಾಸ್ ಆಗ್ಯಾವ.
ಯಾತ್ನವ್ರ ಅವನ ಹೇಳು ಬಂದವಲ್ಲ ಹೊರೆ.
ಪ್ಯಾಚ್ ಖಾಲಿ ಆಗ್ಯಾವ ನಮಗೆ ಬಡಿ.
ಪ್ಯಾಚ್ ಬಿಡ್ದಿದ್ರ ರೊಕ್ಕ ಏನ್ ಮಾಡ್ಯಾನ?
ಏನ್ ಹೌದು, ಏನ್ ಮಾಡಿ?
ನಮಗೂ ಇರಲ್ಲ ಅನ್ರಿ, ಸಾಲ ಅದು ಇರ್ತಾವು, ತುಂಬುದ್ ಇರ್ತಾವು, ಸಂಘ ಇರ್ತಾವು.
ಸಾಲ ತುಂಬಾಕ್ ಮಾಡ್ತಿ ನೀ?
ಮತ್ತ?
ಹುಚ್ಚ, 2 ಲಕ್ಷ ರೂಪಾಯಿ ಸಾಲ ತೆಗ್ದೇವಿ, 1 ರೂಪಾಯಿ ತುಂಬಿಲ್ಲ.
ನೋಡ್ರಿ.
ತುಂಬುದಿಲ್ಲ ಅವು.
ಏ, ತುಂಬಂಗಿಲ್ಲ ನಾವು. ಮತ್ತ ಯಾರ ಕೊಡೋರ್ದಾರ ನೋಡಿ.
ಯಾವ ಬ್ಯಾಂಕ್ ದಿಂದ ತೆಗದಿರಿ ನೀವು?
ಅವ ಹಂಗೆ ಇರ್ತಾವಲ್ಲ, ನಮಗ ಅಟ್ಟೆ ಕೊಡ್ತಾರ.
ಅದು ಕಾಡ್ಕುಡ್ ಬ್ಯಾಂಕ್ ಐತದು, ಭಾಳ ದಿನ ಊರಾಗೆ ಹೋಗೋದಿಲ್ಲ. ಹುಡುಕ್ಯಾಡತ್ತಾರ ಈಗ ಅವ್ರು.
ಅದಕ್ಕೆ ಬಂದ್ ಅರಣ್ಯ ಕೂತೀವಿ ಇಲ್ಲಿ.
ನಮಗೂ ಹೇಳ್ರಿ ಮತ್ತ, ಬ್ಯಾಂಕ್ ಬೆಟ್ರಿ ಮಾಡಿಸ್ಕೊಡ್ರಿ ನಮಗ.
ಹಾ, ಮಾಡ್ತಾನ ಮಾಡ್ತಾನ. ಅದಕ್ಕೆ 200 ರೂಪಾಯಿ 500 ರೂಪಾಯಿ ಖರ್ಚು ಹಾಕ ಅದಕ್ಕೆ ಎರಡೆಲ್ಲ 500 ರೂಪಾಯಿ ತೊಗೊಂಬಾ, ಭೇಟಿ ಮಾಡ್ತೀವಲ್ಲಿ ಬ್ಯಾಂಕ್ ಮ್ಯಾನೇಜರ್ಗೆ. ಯಾವ್ದೋ ಒಂದು ಕರಿ ಹಂದಿ ಹೊಂಟೈತ್ ನೋಡಲ್ಲಿ ಪಲ್ಸರ್ ಮ್ಯಾಗ. ಏ ಡುಕ್ರಿ.
क्या जी, ये रोड का कलर है, उसका कलर एक ही है तो.
ಏ ಡುಕ್ಕರ ಡುಕ್ಕರ. ಕೇಳಿಸ್ತ ನೋಡು ನೋಡು.
ಹೊಡ್ಯಾಂಗ್ ಕಾಣ್ತಾನಪ್ಪ ಇವ, ಹೆಂಗ್ ಮಾಡ್ತಾನ?
ಓ, ಕೇಳಿಸ್ತಪ್ಪ.
ಆಯ್ತು, ನಾವು ಪಾಣಿ ಇದ್ದಾಗ ಅದನ್ನ ಹಾರ್ತಾನೆ ನಿಮ್ ಇವ್ರಿಗೆ.
ನೀವ್ ಏನು ಮಾರಾಯ, ಹೋಗೋರ್ ಬರೋರು ಬೈಕೋತ್ ಕೊಂಡಿರ್ತೀರಿ. ನಡಿತೀನಪ್ಪ ಹಂಗಂದ್ರ.
ಏ ಬಾ ದೋಸ್ತ, ಏ.
ಮಾಡ್ತಾನವ, ಏ.
ಕೊಡು, ಕೊಡು, ಏ.
ಯಾರು? ಹ್ಞೂ, ಇಂಥ ದಾಡ್ಸಿ ಮನುಷ್ಯ ಹೊಂಟ್ರ ನಮ್ದೇನೈತು ನೀನ ಒಯ್ದು.
ಸಾರಿ ಕೇಳೋಣ ಬಾ ಹೋಗಿ.
ಓ ಅಣ್ಣವ್ರ, ನಿಂದ್ರಿ ನಿಂದ್ರಿ. ಸಾರಿ ಅಣ್ಣ, ನಾ ಮತ್ತೆ ಇನ್ನೇನು ಕೇಳಿಸ್ತಾನ ನಾ ಮಂದ್ ಒದ್ದಾನೈತಿ ನಾ ಬಂದ್.
ಇದಾಗಿಲ್ಲವ. ಹೆಂಗದ ನಾಳೆ?
ಬಾ ಬಾ, ಇನ್ನ ಸಾರಿ ಕೇಳೋನು ಮರ, ಸಾರಿ ಕೇಳ್ಬೇಡ. ನೋರ, ನಾವು ಸುಮ್ ಹಂಗೆ ಮಾತಾಡತ್ತೀವ್ರಿ, ನಿಮ್ಗೆ ಏನ್ ತಂದಿಲ್ಲ ನಾವು.
ಅಣ್ಣವ್ರ ಫುಲ್ ಸೀರಿಯಸ್ ಆಗ್ಯಾರ ದೋಸ್ತ್.
ಏ, ಹಂಗೇನ್ ತಪ್ಪು ತಿಳ್ಕೊಬೇಡ್ರಿ ಅನ್ನೋರ. ಯಾಕೆ ಸುಮ್ಮನೆ ಹಿಂಗ್ ಸಿಟ್ಟಿಗೆ ಬರತ್ತೀರಿ? ಹೇಳು, ನೀನೇ ಸ್ವಲ್ಪ ಹೇಳು.
ಏನು ಫುಲ್ ಸೀರಿಯಸ್?
Full serious ಏನು?
ಜೋರ್ ಹೇಳ್ರಿ, ಏನ್ ಹೇಳತ್ರಲ್ಲ ಜೋರ್ ಹೇಳು.
ನಾವೇನ್ ನಿಮಗ ಅಲ್ಲಿ ಬೈದಿಲ್ಲ, ನಿಮಗ್ ಬೈದಿಲ್ಲ ಅದು. ಸುಮ್ ನಾವು ನಾವು ಮಾತಾಡತ್ತಿದ್ವಿ, ಅದು ಹೇಳಾಕತ್ತೀವಿ.
ಇನ್ನ ಜೋರ.
ಏ, ನಾವ್ ಅಲ್ಲಿ ಕೂತೇನ ಬೈಯತ್ತಿದ್ದಿಲ್ಲ, ನಿನಗ್ ಬೈದಿಲ್ಲ, ನಾವು ನಾವು ಮಾತಾಡತ್ತಿದ್ವಿ.
ನೋಡಿ.
ನೀ ಹೇಳು ಮರೆ, ನೀ ಹೇಳ.
ಏನ್ ಹೇಳತ್ರ ಸ್ವಲ್ಪ ಜೋರ್ ಹೇಳ್ರೋ ಮರ.
ಓ ತೋ ತೋ ಮಾಕ ಏ ಕಾಲ, ನಾ ಏನ್ ಅಲ್ಲಿ ಬೈಯತ್ತಿದ್ದಿಲ್ಲ ನಿನಗ, ನಿನಗೆಲ್ಲ ನಾವು ಮಾತಾಡತ್ತಿದ್ವಿ.
ಕೇಳಿಸಲಿಲ್ಲ, ಇನ್ನ ಸ್ವಲ್ಪ ಜೋರ್ ಹೇಳು.
ಎಟ್ರ ಹೊಯ್ಕೋಬೇಕು ಏನ್ ಮುಂದ? ನಾವು ಅಲ್ಲೇ ನಿನಗೆ ಮೆಟ್ಟ ಮೆಟ್ಲ ಹೊಡೆದಿಲ್ಲ, ನಿನಗ ಅಲ್ಲದು. ಸುಮ್ ನಾವು ನಾವು ಮಾತಾಡತ್ತು. ಇನ್ನ ಜೋರಪ್ಪ ಏನು ಹೊಯ್ಕೋ ಏನು ತೋನೆ ಏನೋ ಅಲ್ಲ.
ಮುಂದೆ ಯಾಕೆ ಹೊಯ್ಕೊಳತಿ? ಕಿವಿನೇ ಕೇಳಲ್ಲ ಅವನು.
ಕಿವಿ ಕೇಳಂಗಿಲ್ಲ.
ಏ ತಾಮ್ಗಳ, ಕೇಳಿಲ್ಲಿ, ಇದು ರೋಡ ಎಲ್ಲಿಗ್ ಹೋತದ ಕೇಳಕ್ ನೀ ಕರ್ದಿನ್ ನಿಮಗ.
ಹೊಯ್ಕೋ ಮತ್ ಹೊಯ್ಕೋ ಏನ್ ಅವನ ಮುಂದೆ.
ನಿನಗೆ ಇಟ್ಟತನ ನಾವು ಅಲ್ಲಿ ಹೊಯ್ಕೊಂಡಿದ್ದೆ ಕೇಳಿಲ್ಲ, ನೀನ್ ರೋಡ್ ಹೇಳಿದ್ರೆ ನಿನಗೆ ಗೊತ್ತಾಗತ್ತೆ ಯಾರು ರೋಡ್ ಇದು.
ಎಲ್ಲಿಗೆ ಅದು ರೋಡಿಗೆ ಟಚ್ ಆತಲ್ಲ ಅಂತ ಕೇಳತ್ತಿ ನಾನು.
ನಾ ಹೇಳ್ತೀನಿ, ನಿನಗೆ ಏನು ತಿಳಿತಿದ್ದಿಲ್ಲ. ನಾ ಹೇಳಿದ್ರೆ ನಿನಗೆ ಇಟ್ಟದ ಹೊಯ್ಕೊಂಡಿದ್ದೆ ತಿಳಿಯವಲ್ದು.
ಅಲ್ಲಿ ಟಚ್ ಐತಿ.
ತಗ್ಗತ್ತ ನೋಡು ಮತ್ ನೋಡ.
ಹೋಗ್ ಹೋಗ್.
ಇವ ತೋತಿದಲ್ಲ ಇವ ನೋಡ.
ಏನ್ ಒಳ್ಳೆ ಹುಡುಗರು ಅದಾರಪ್ಪ. ಅಡ್ರೆಸ್ ಕೇಳೋಣ, ಎಷ್ಟು ಜಲ್ದಿ ಹೇಳುದು.